ಯೋಗಾಸನ ಮಾಡುವುದರಿಂದ ನಮ್ಮ ಚಿತ್ತ ಶರೀರದ ಕಡೆ ಹೋಗುತ್ತದೆ. ಶರೀರದ ಕಡೆ ಚಿತ್ತ ಇಡುವುದರಿಂದ ಚಿತ್ತ ದುರ್ಬಲಗೊಳ್ಳುತ್ತದೆ. ಇದಕ್ಕೆ ಧ್ಯಾನದ ಮಾರ್ಗ ಅನುಸರಿಸಿದರೆ ಚಿತ್ತವು ಹೆಚ್ಚು ಶಕ್ತಿಯುತವಾಗುತ್ತದೆ ಎಂದು ಪರಮ ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿಯವರು ಹೇಳಿದರು. ಅವರು ಇಂದು ಬೆಂಗಳೂರಿನ ರಾಮಯ್ಯ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನಡೆಸಿಕೊಟ್ಟ ಹಿಮಾಲಯದ ಧ್ಯಾನ ಶಿಬಿರದಲ್ಲಿ ಈ ಸಂದೇಶವನ್ನ ನೀಡಿದರು.
आपका मुंह भी देखना पसंद नहीं कर करते हैं अभी, वो लोग आपके पास में आना बैठना चालू हो जाएंगे और वो बोले कुछ नहीं, इधर सब्जी लेने आया था, तेरे को मिलने आ गया। मैंने एक्चुअली आपके पास बैठ के उनको एक अच्छा एनर्जी फील हो रहा है, अच्छा ऊर्जा प्राप्त हो रहा है, तो ऑटोमेटिकली वो आपके और खींचे चले आएंगे, जबकि वो पहले आपसे मिलना बिल्कुल पसंद नहीं करते थे। तो ना ऐसे बाहर मेरा ही हुआ ना।
ವೈದ್ಯರುಗಳು ನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ರೋಗಿಗಳ ಮೇಲೆ ಚಿತ್ತವನ್ನ ಇಡುವರು. ಇದರಿಂದ ಅವರ ಚಿತ್ತ ಎಷ್ಟು ದುರ್ಬಲಗೊಳ್ಳುತ್ತದೆ ಗೊತ್ತೇ? ಇದಕ್ಕಾಗಿಯೇ ವಿಶೇಷವಾಗಿ ವೈದ್ಯರು, ಪೊಲೀಸರು, ಇನ್ನು ಸೈನಿಕರು ಧ್ಯಾನ ಮಾಡಲೇಬೇಕು. ಧ್ಯಾನ ಎಂಬುದು ಚಿತ್ತದ ಸ್ನಾನ ಇದ್ದ ಹಾಗೆ. ವೈದ್ಯಕೀಯದಲ್ಲಿ ನಮ್ಮ ಚಿತ್ತದಲ್ಲಿ ಬರುವ ಆಲೋಚನೆಗಳ ಬಗ್ಗೆ ಅಧ್ಯಯನ ಇಲ್ಲ ಎಂದು ಪೂಜ್ಯ ಗುರೂಜಿಯವರು ತಿಳಿಸಿದರು.
नागपंचमी के दिन कुश्तियाँ चल रही थी नागपुर के अंदर और उसके बाद में खूब आवाज़ें आ रही थी और उसके बीच में मेरा शिविर चल रहा था और उस शिविर में मेरे पीछे एक ओरा दिखना चालू हो गया। तो जिसने ओरा देखा उसको लगा शायद मेरी छाया है, लेकिन छाया पीछे दीवार पे अलग दिख रही थी। कि जैसे एक सफ़ेद साड़ी हो ना, उसको एक थोड़ी डार्क कलर की बॉर्डर हो, वो कैसे दिखती है, वैसा ओरा दिख रहा था दिन में। तो उस पहली बार वो किसी को ओरा दिखा, मेरे को थोड़ी मेरा ओरा दिखा। तो ऐसा ना, अपने प्रगति, अपना प्रोग्रेस अपने को कभी नहीं मालूम पड़ता, दूसरों को मालूम पड़ता है।
ಧ್ಯಾನ ಮಾಡುವುದರಿಂದ ನಿಮ್ಮ ಪ್ರಭಾವಳಿಗಳು ಶುದ್ಧವಾಗುತ್ತದೆ. ಹೀಗಿದ್ದಾಗ ನೀವು ಉತ್ತಮರಾಗಿರ್ತೀರಿ. ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಕೆಟ್ಟ ಜನಗಳು ಬರಲಾರರು. ಧ್ಯಾನ ಮಾಡುವುದರಿಂದ ಆತ್ಮಭಾವವು ವೃದ್ಧಿಯಾಗಿ ಶರೀರ ಭಾವ ಕಡಿಮೆಯಾಗುವುದು. ಇದರಿಂದಲೇ ಅನೇಕ ಲಾಭವನ್ನ ನೀವು ಗಳಿಸಿಕೊಳ್ಳುವಿರಿ ಎಂದು ಗುರುಗಳು ಹೇಳಿದರು. ಧ್ಯಾನದ ವೇಳೆ ನಿಮಗೆ ಶರೀರ ಅನೇಕ ರೀತಿಯಲ್ಲಿ ಪ್ರತಿರೋಧವನ್ನ ಒಡ್ಡಿದರೂ ಅದನ್ನ ಲೆಕ್ಕಿಸಬಾರದು. ನಿತ್ಯವೂ ಧ್ಯಾನದ ಅಭ್ಯಾಸವನ್ನ ಮುಂದುವರಿಸದಲ್ಲಿ ಯಶಸ್ಸನ್ನ ಕಾಣುವಿರಿ ಎಂದು ಗುರುಗಳು ವೈದ್ಯರು ಮತ್ತು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಬೇರೆ ಬೇರೆ ದೇಶಗಳಲ್ಲಿ ಹಾಗೂ ಸಂತಸ್ಸಿನಲ್ಲಿಯೂ ನಡೆಸಿಕೊಟ್ಟ ಶಿಬಿರದ ಬಗ್ಗೆ ಗುರೂಜಿಯವರು ತಿಳಿಸಿಕೊಟ್ಟರು. ಈ ಮಹತ್ ಶಿಬಿರದಲ್ಲಿ ಪರಮ ಪೂಜ್ಯ ಗುರುಮ ಅವರು ಉಪಸ್ಥಿತರಿದ್ದು ಹಲವು ಸಂದೇಶಗಳನ್ನ ನೀಡಿದರು.
के जो संस्कार होते हैं, उसका इफेक्ट धीरे धीरे आता है, आता ज़रूर है। लेकिन वो बच्चे यदि बाहर के हैं, स्टूडेंट्स हैं, या मतलब एज ए टीचर सपोज आप पूछ रहे हैं, तो अ, बच्चों को सभी को स्ट्रेस तो रहता है, यंगस्टर्स को स्ट्रेस होता है, तो उनको आप सजेस्ट करके देखो।
ರಾಮಯ್ಯ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಕುಲದೀಪ್ ರೈನಾ ಹಾಗೂ ರಾಮಯ್ಯ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲೆ ಶಾಲಿನಿ ನೂಯಿ ಹಾಗೂ ಪಿಆರ್ಒ ಚಂದ್ರು ಅವರುಗಳು ಉಪಸ್ಥಿತರಿದ್ದರು. ಪೂಜ್ಯ ಗುರುಮ ಹಾಗೂ ಗುರೂಜಿಯವರಿಗೆ ಈ ವೇಳೆ ತುಂಬು ಗೌರವವನ್ನ ಸಲ್ಲಿಸಲಾಯಿತು. ಕಾರ್ಯಕ್ರಮ ಮುಗಿದ ಬಳಿಕ ಗುರುಮ ಹಾಗೂ ಗುರೂಜಿ ಅವರುಗಳು ಎಲೆಕ್ಟ್ರಾನಿಕ್ ವಾಹನದಲ್ಲಿ ರಾಮಯ್ಯ ಕಾಲೇಜಿನ ಸೊಬಗನ್ನ ವೀಕ್ಷಿಸಿದರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.